Basically ಸಕಲೇಶ್ಪುರದವರು ನೀವು. ಸೊ ಈ ಸಕಲೇಶ್ಪುರದಿಂದ ಬೆಂಗಳೂರು ಬಂದಿದ್ದು ಹೇಗೆ? ಮಾಡ್ಲಿಂಗ್ ಕಡೆ, ಅದು ಸ್ಪೆಷಲಿ ಮಾಡ್ಲಿಂಗ್ ಕಡೆ ನಿಮ್ಮ ಇಂಟ್ರೆಸ್ಟು
ಹಾಂ,
ಶುರುವಾಗಿದ್ದು ಎಲ್ಲಿಂದ, ಹೇಗೆ ಅಂತ?
ಚಿಕ್ಕ ವಯಸ್ಸಿಂದನೂ ನನಗೆ ಆ್ಯಕ್ಟಿಂಗ್ ಫೀಲ್ಡಿಗೆ ಬರಬೇಕು, ನಾನು ದೊಡ್ಡ ಹೀರೋಯಿನ್ ಆಗಬೇಕು, ಈ ಥರ ಎಲ್ಲ ಆಸೆ ಕನಸುಗಳು ಇಟ್ಕೊಂಡಿದ್ದಿದ್ದು. ಕೊನೆಗೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಬೆಳಗಿಂದ ಸಂಜೆ ತನಕ ಎಲ್ಲೆಲ್ಲಿ ಆಡಿಷನ್ಸ್ ಇದೆ ಲಿಸ್ಟ್ ಬರ್ತಾ ಇತ್ತು ಮೊಬೈಲಲ್ಲಿ.
ಓಕೆ.
ಇರೋ ಕಡೆ ಎಲ್ಲ ರೌಂಡ್ ಹೊಡ್ಕೊಂಡು ಸಂಜೆ ಆಗುವಷ್ಟರಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ, ಕಾಲ್ ಬರುತ್ತಾ ಇಲ್ವಾ, ಕಾಲ್ ಬರುತ್ತಾ ಇಲ್ವಾ ಅಂದ್ಕೊಂಡು.
ನೀವು ನಾ ಇನ್ನೂ ಬೆಳೆದಿಲ್ಲ, ಬೆಳಿಬೇಕು ಅಂತ ಹೇಳಿದ್ರು ಕೂಡ 4 ಸಿನಿಮಾಗೆ 4 ಕಟೌಟ್ ಬಿದ್ದಿದ್ದು ನಿಮ್ಮದು, 40 ಅಡಿ ಕಟೌಟು ಮೇನ್ ಥಿಯೇಟರ್ ಮುಂದೆ.
ಹಾಂ, ಹೌದು. ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಯಾಕಂದ್ರೆ ನಾನು ಮಾಡ್ಲಿಂಗ್ ಇಂಡಸ್ಟ್ರಿಯಲ್ಲಿ ಇದುವರೆಗೂ ಬಂದಿದ್ದೀನಿ, ಇಷ್ಟೆಲ್ಲ ಹೆಸರು ಮಾಡಿದ್ದೀನಿ ಅಂತಂದ್ರೆ ಅದು ಅವರಿಂದಾನೆ. ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ, ಮಾಡ್ಲಿಂಗ್ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಒಂದೇ ಒಂದು ಶೋನಲ್ಲಿ ನಾರ್ಮಲ್ ಮಾಡೆಲ್ ಆಗಿ ವಾಕ್ ಮಾಡಿದ್ದೆ. ಹೊರಗಡೆ ಹೋದಾಗ ನಮ್ಮ ಕರ್ನಾಟಕದವರು, ನಾನು ಕನ್ನಡದ ಹುಡುಗಿ, ಇಲ್ಲಿ ಹೊರಗಡೆ ಬಂದಿದ್ದೀನಿ, ಈ ಜನಗಳ ಮಧ್ಯೆ ನಾನು ಇಷ್ಟೊಂದು ಹೈಲೈಟ್ ಆಗ್ತಾ ಇದ್ದೀನಲ್ಲ, ಮೈ ಗಾಡ್, ಆ ಒಂದು ಖುಷಿನೇ ಬೇರೆ.
ಯಾವುದೇ ಮಾಡಲ್ ಆಗಿದ್ರು ಕೂಡ ಈ ಕ್ರಿಟಿಸಿಸಮ್ ಅನ್ನೋದು ಬಹುದೊಡ್ಡ ಚಾಲೆಂಜ್. ಸೊ ಮನೆಯಲ್ಲೇ ಸಪೋರ್ಟ್ ಇಲ್ಲದೆ ಇದ್ದಾಗ ಅಕ್ಕಪಕ್ಕದವರು ಮಾತಾಡ್ತಾರೆ, ನೆಂಟರು ಮಾತಾಡ್ತಾರೆ, ಅವಳನ್ನ ಮಾಡೆಲ್ ಅಂತೆ, ಎಂಥ ಫೀಲ್ಡಿಗೆ ಕಳಿಸ್ಬಿಟ್ಟಿದ್ದಾರೆ ಮಗಳನ್ನ, ಅದು ಇದು ಹಂಗೆ ಹಿಂಗೆ ಅಂತ.
ಹ್ಮ್ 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 ಬೇರೆಯವ್ರೇನೋ ರಿಲೇಷನ್ಸ್ ಏನಾದರೂ ನನ್ನ ಫೋಟೋಸ್ ಏನಾದ್ರು ನೋಡಿದಾಗ, ಏನಿದು ಹಿಂಗೆ ಹಾಕೊಂಡಿದ್ದಾಳೆ ಬಟ್ಟೆನ, ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದಾಳೆ, ನಾಚಿಕೆ ಆಗಲ್ವ ಅವಳಿಗೆ, ಹಾಗೆ ಹೀಗೆ ಅಂತ. ನಮ್ಮ ಫೀಲ್ಡೇ ಇದು, ಏನು ಮಾಡಲಿ ನಾನು? ಯಾಕಂದರೆ ಅಷ್ಟು ವರ್ಷದಿಂದ ನಾನು ಮನೆಯವ್ರ ವಿರುದ್ಧವಾಗಿ ಕಷ್ಟಪಟ್ಟು ಇಷ್ಟು ದೂರ ಬಂದಿದ್ದೀನಿ. ಇಷ್ಟು ದೂರ ಬಂದಮೇಲೆ ಮತ್ತೆ ಇನ್ನೂ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಿ ಮುಚ್ಚೋಕ್ಕೋಸ್ಕರ ನಾನು ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ.
ಬೆಳ್ಳಿ ನಡಿಗೆಯಿಂದ ಬೆಳ್ಳಿ ತೆರೆಯವರೆಗೆ, ಸಕಲೇಶ್ಪುರದಿಂದ ಬೆಂಗಳೂರಿನವರೆಗೆ ತನ್ನ ಅಂದ ಚಂದ ಹಾಗೂ ವೈಯಾರದಿಂದ ತನ್ನದೇ ಆದ ಛಾಪನ್ನು ಮೂಡಿಸಿ ಇವತ್ತು ಕೇವಲ ಮಾಡ್ಲಿಂಗ್ನಲ್ಲಿ ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದಲ್ಲಿಯೂ ಕೂಡ ತನ್ನದೇ ಆದ ಸ್ಥಾನ ಹಾಗೂ ಮಾನವನ್ನು ಹೊಂದಿರುವ samhita vinya ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ತೆ, ಆ ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಾ?
ನಿಮಗೂ ಕೂಡ, ಕರ್ನಾಟಕ ಟಿವಿಗೂ ಕೂಡ ನನ್ನ ಕಡೆಯಿಂದ ನಮಸ್ಕಾರಗಳು.
ಓಕೆ. ಸೊ ಮೇಡಮ್, ಬೇಸಿಕ್ಲಿ ಸಕಲೇಶ್ಪುರದವರು ನೀವು. ಸೊ ಈ ಸಕಲೇಶ್ಪುರದಿಂದ ಬೆಂಗಳೂರು ಬಂದಿದ್ದು ಹೇಗೆ? ಮಾಡ್ಲಿಂಗ್ ಕಡೆ, ಅದು ಸ್ಪೆಷಲಿ ಮಾಡ್ಲಿಂಗ್ ಕಡೆ ನಿಮ್ಮ ಇಂಟ್ರೆಸ್ಟು
ಹಾಂ,
ಶುರುವಾಗಿದ್ದು ಎಲ್ಲಿಂದ, ಹೇಗೆ ಅಂತ?
ಇದು ತುಂಬ ದೊಡ್ಡ ಕಥೆನೇ. ಯಾಕಂದರೆ ಮನೆಯಲ್ಲಿ ಇಷ್ಟ ಇಲ್ಲ ನಾನು ಮಾಡ್ಲಿಂಗ್ ಮಾಡೋದಾಗಲಿ ಮೂವಿ ಮಾಡೋದಾಗಲಿ, ಏನು ಅಂದರೆ ಏನೂ ಇಷ್ಟ ಇಲ್ಲ. ಫಸ್ಟ್ ಆಫ್ ಆಲ್ ಸಪೋರ್ಟಿವ್ ಇಲ್ಲ.
ಹ್ಞೂ
ಚಿಕ್ಕ ವಯಸ್ಸಿಂದ ನನಗೆ ತುಂಬ ಆಸೆ ಇತ್ತು ಆ್ಯಕ್ಟಿಂಗ್ ಫೀಲ್ಡಿಗೆ ಬರಬೇಕು ಅಂತ. ಬಟ್ ಮಾಡ್ಲಿಂಗ್ ನನಗೆ ಅದು ಕನಸು ಕೂಡ ನಾನು ಕಂಡಿರಲಿಲ್ಲ. ನಾನು ಬಯಸದೆ ಬಂದ ಭಾಗ್ಯ ಅಂತಾರಲ್ಲ ಹಾಗೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ಸ್ ಆಗಿರ್ಬೋದು, ಚಿಕ್ಕ ಪುಟ್ಟ ಡ್ರಾಮಾ ಎಲ್ಲದಕ್ಕೂ ಕೂಡ ನಾನೇ ಮುಂದೆ ನಿಲ್ತಾ ಇದ್ದೆ. ಹೈಸ್ಕೂಲ್ ಪ್ರೋಗ್ರಾಮ್ಸಲ್ಲಿ ಚಿಕ್ಕ ವಯಸ್ಸಲ್ಲಿ ಗೊತ್ತಲ್ಲ, ಮಾಮೂಲಿ at least 6 months once school day ಆ ಥರ ಏನಾದರೂ ಮಾಡ್ತಿರ್ತಾರೆ, ಬಂದರೆ ಅದೊಂದು ಖುಷಿ ನನಗೆ.
ಹ್ಞೂ
ಆದರೂ ಮನೆಯಲ್ಲಿ ಗೊತ್ತಾಗ್ದಾಗೆ ಅದರಲ್ಲೂ ಅಂದರೆ ಡ್ಯಾನ್ಸಿಗೆ ಸೇರಿಕೊಂಡ್ರೆ ಮನೆಯಲ್ಲಿ ಬೈತಾಯಿದ್ರು. ಆದ್ರೂ ಅವರಿಗೆ ಕಣ್ಣ ಮುಚ್ಚಲ್ಲಿ ಆಡಿ ಆ ಟೈಮಲ್ಲಿ ನಾನು ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಮಾಡಿಕೊಂಡು ಆಮೇಲೆ ಮನೇಲಿ ಬಂದು ಹೊಡ್ಸ್ಕೊಂಡು, ಇದು ನನ್ನ ಕಂಟಿನ್ಯೂಟಿ ಇತ್ತು 10thವರೆಗೂ. ಆಮೇಲೆ ಅದಾದಮೇಲೆ ನನ್ನ ಕಾಲೇಜ್ ಸ್ಟಡೀಸ್ ಮುಗೀತು, ಬ್ಯಾಂಗ್ಳೂರಿಗೆ ಬಂದೆ. ಬ್ಯಾಂಗ್ಳೂರಿಗೆ ಬಂದಮೇಲೆ ಸರಿ ಆ್ಯಕ್ಟಿಂಗಿಗೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ತುಂಬ ಕಡೆ ಆಡಿಷನ್ಸ್ಗೆಲ್ಲ ಹೋದೆ. ಇದಕ್ಕಿಂತ ಮುಂಚೆ ಹಾಸನಲ್ಲಿ ಓದ್ತಿರ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಹೈಟ್ ಇದೆಯಲ್ಲ ಮಾಡ್ಲಿಂಗಿಗೆ ಟ್ರೈ ಮಾಡು ಅಂತ. ಅದ್ರ ಬಗ್ಗೆ ನನಗೆ ಕನಸಿರಲಿಲ್ಲ, ಮಾಡ್ಲಿಂಗ್ ಬಗ್ಗೆ ಕನಸೇ ಇರಲಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಕೂಡ ಇರಲಿಲ್ಲ.
ಹ್ಞೂ
ಓಕೆ ಸರಿ, ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಹಾಸನಲ್ಲಿ ಯಾವುದೋ ಒಂದು ಬ್ಯೂಟಿ ಪೇಜೆಂಟ್ ಆ ಥರ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಕಾಂಪಿಟೇಟ್ ಮಾಡಿದೆ, ಮಿಸ್ ಹಾಸನ್ ಅಂತ ಹೇಳಿ ಟೈಟಲ್ ವಿನ್ನರ್ ಬಂತು. ಅದಾದಮೇಲೆ ಅಲ್ಲಿಂದ ಓಕೆ ಮಾಡ್ಲಿಂಗ್ ಅಂದರೆ ಈ ಥರ ಎಲ್ಲ ಇರುತ್ತೆ. ಯಾಕಂದರೆ ನಾನು ಚಿಕ್ಕ ಇದ್ರಲ್ಲಿ ನೋಡಿದ್ದು ಹಾಸನ್ ಆ ಸರೌಂಡಿಂಗಲ್ಲಿ ಮಾಡ್ಲಿಂಗ್ ಅಂತಂದ್ರೆ ಏನು ಅಂತ, ಇದ್ರ ಬಗ್ಗೆ ಇಷ್ಟು ದೊಡ್ಡ ಡೀಟೈಲಿಂಗ್ ಆಗಿದೆ ಅಂತ ನನಗೆ ಬ್ಯಾಂಗ್ಳೂರ್ ಬಂದಮೇಲೆ ಗೊತ್ತಾಗಿದ್ದು ಮಾಡ್ಲಿಂಗ್ ಅಂತ ಅಂದರೆ ಏನು.
ಇದು ಬಾವಿ ಅಲ್ಲ ಸಮುದ್ರ ಅಂತ ಬೆಂಗಳೂರಿಗೆ ಬಂದ್ಮೇಲೆ ಗೊತ್ತಾಗಿತ್ತು.
ಬೆಂಗಳೂರಿಗೆ ಬಂದಮೇಲೆ ಸಮುದ್ರದಲ್ಲಿ ಈಜಾಡೋದಕ್ಕೆ ಶುರು ಮಾಡಿದೆ. ಅದಾದಮೇಲೆ ಇವತ್ತು ಒಂದು ಒಳ್ಳೆ ಹೆಸರು ಮಾಡಿದ್ದೀನಿ, ಸೂಪರ್ ಮಾಡೆಲ್ ಅಂತಲೇ ಹೆಸರು ಮಾಡಿದ್ದೀನಿ. ಸೊ ಇದಕ್ಕೆ ಮುಖ್ಯ ಕಾರಣ ನಮ್ಮ ಡಿಸೈನರ್ ಫಾರ್ ಎವರ್ ನವೀನ್ ಕುಮಾರ್ ಅವ್ರಿಗೆ ಎಲ್ಲ ಕ್ರೆಡಿಟ್ಸ್ ಎಲ್ಲ ಹೋಗಬೇಕಾಗಿರೋದು. ಯಾಕಂದರೆ ಯಾರೂ ಚಾನ್ಸ್ ಕೊಡದೇ ಇರೋವಂಥ ಸಮಯದಲ್ಲಿ ಮಾಡ್ಲಿಂಗ್ ಬಗ್ಗೆ ನನಗೂ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಇಂಚಿಂಚು ಹೇಳ್ಕೊಟ್ಟು ಇವತ್ತಿಗೆ ನನ್ನ ವಾಕ್ ಮಾಡೋದಾಗಿರ್ಬೋದು, ನನ್ನ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ನನ್ನ ಮೇಕಪ್ ಆಗಿರ್ಬೋದು, ಆ ಕಾಸ್ಟ್ಯೂಮಿಗೆ ತಕ್ಕಂತೆ ಮೇಕಪ್ ಆಗಿರ್ಬೋದು, ಕಂಪ್ಲೀಟ್ ಟೋಟಲಿ ಚೇಂಜ್ ಮಾಡಿರೋರು ಅವರೇ. ಅದಾದಮೇಲೆ ಮೂವಿ ಫೀಲ್ಡಿಗೆ ಬಂದಿದ್ದು. ಸೊ ಮೂವಿನಲ್ಲೂ ಕೂಡ ತುಂಬ ಆಡಿಷನ್ಸ್ಗೆಲ್ಲ ಹೋದೆ. ಹೀಗೆ ಅಲ್ಲಿ ಇಲ್ಲಿ ಆಡಿಷನ್ಸ್ ಅಂದರೆ ಗೊತ್ತಲ್ಲ, ತುಂಬ ಜನ ಡೈಲಾಗ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಅದೇ ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ, ಅದಾದಮೇಲೆ ಒಂದು 10-15 ಕಡೆ ಸಿಕ್ಕಾಪಟ್ಟೆ ಬೆಳಗಿಂದ ಸಂಜೆ ತನಕ ಎಲ್ಲೆಲ್ಲಿ ಆಡಿಷನ್ಸ್ ಇದೆ ಲಿಸ್ಟ್ ಬರ್ತಾ ಇತ್ತು ಮೊಬೈಲಲ್ಲಿ.
ಓಕೆ,
ಇರೋ ಕಡೆ ಎಲ್ಲ ರೌಂಡ್ ಹೊಡ್ಕೊಂಡು ಸಂಜೆ ಆಗುವಷ್ಟರಲ್ಲಿ ವೆಯ್ಟ್ ಮಾಡ್ತಾ ಇರ್ತೀನಿ, ಕಾಲ್ ಬರುತ್ತಾ ಇಲ್ವಾ, ಕಾಲ್ ಬರುತ್ತಾ ಇಲ್ವಾ ಅಂದ್ಕೊಂಡು. ಆಮೇಲೆ ಫೈನಲಿ ಏನೋ ಒಂದು 6 ಮಂತ್ಸ್ ಆಯಿತು ಮೂವಿ ಸಿಗೋದಕ್ಕೆ, ನನಗೆ ಒಂದು ಮೂವಿ ಸಿಗೋದಕ್ಕೆ.
ಹೌದು, ಓಕೆ.
ಅದಾದಮೇಲೆ ಫೈನಲಿ ಯಾವುದೋ ಒಂದು ಮೂವಿ ಸಿಕ್ತು ನನಗೆ. ಆವಾಗಿಂದ ನನ್ನ ಫಿಲ್ಮ್ ಜರ್ನಿ ಸ್ಟಾರ್ಟ್ ಆಗಿದ್ದು.
ಸೊ ನೀವು ಆಗಲೇ ಹೇಳ್ತಾ ಇದ್ರಿ, ಅಂದರೆ ಸ್ಟೇಜ್ ಹತ್ತಕ್ಕೂ ಮನೇಲಿ ಬಿಡ್ತಿರ್ಲಿಲ್ಲ, ಪರ್ಮಿಷನ್ ತೊಗೋಬೇಕಿತ್ತು.
ಬಿಡ್ತಿರ್ಲಿಲ್ಲ. ಹ್ಞೂ
ಸೊ ಹೀಗಿದ್ದಾಗ ಫಸ್ಟ್ ಟೈಮ್ ನೀವು ಹೇಳಿದ್ದು ಯಾವಾಗ ಮನೆಯಲ್ಲಿ, ಇಲ್ಲ ನಾನು ಸೀರಿಯಸ್ ಆಗಿ ನಾನು ಮಾಡೆಲ್ ಆಗ್ತೀನಿ, ಮಾಡೆಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಂತ ನೀವು ಫಸ್ಟ್ ಟೈಮ್ ಸೀರಿಯಸ್ ಆಗಿ ಹೇಳಿದ್ದೆ ಅವಾಗ ಅವರ ರೆಸ್ಪಾನ್ಸ್ ಹೇಗಿತ್ತು ಮನೇಲಿ?
ಹ್ಞೂ
ಸಿಕ್ಕಾಪಟ್ಟೆ ಬೈದಿದ್ರು ಅನ್ಸುತ್ತೆ ನಿಮ್ಗೆ ಅವಾಗ.
<laughs> ಬೈಯೋದಿಕ್ಕೆ ಬೈದಿಲ್ಲ, ಸೈಲೆಂಟ್ ಆಗಿ ಹೋಗ್ಬಿಟ್ರು. ಯಾಕಂದ್ರೆ ಅವ್ರಿಗೆ ನಂಬಿಕೆ ಇರಲಿಲ್ಲ ನಾನು ಈ ಥರ ಫೀಲ್ಡಿಗೆ ಹೋಗ್ತಾ ಇದ್ದೀನಿ. ಅವ್ರಿಗೆ ಮನೆಯಲ್ಲಿ ಏನು ಅಂತ ಅಂದರೆ, ನಾನೊಂದು ಗೌರ್ಮೆಂಟ್ ಜಾಬಿಗೆ ಜಾಯ್ನ್ ಆಗಬೇಕು, ಒಳ್ಳೆ ಸ್ಯಾಲ್ರಿ, ಫ್ಯಾಮಿಲಿ, ಮಕ್ಕಳು, ಸೊ ಈ ಥರ. ನನ್ನ ಮೆಂಟಾಲಿಟಿ ಅವ್ರಿಗೂ ನನಗೂ ಕಂಪ್ಲೀಟ್ ಆಪೋಸಿಟ್. ಚಿಕ್ಕ ವಯಸ್ಸಿಂದನೂ ನನಗೆ ಓ ಆ್ಯಕ್ಟಿಂಗ್ ಫೀಲ್ಡಿಗೆ ಬರಬೇಕು, ನಾನು ದೊಡ್ಡ ಹೀರೋಯಿನ್ ಆಗಬೇಕು, <laughs> ಈ ಥರ ಎಲ್ಲ ಆಸೆ ಕನಸುಗಳು ಇಟ್ಕೊಂಡಿದ್ದಿದ್ದು. ಕೊನೆಗೆ ಆಗಲಿಲ್ಲ. ಆಮೇಲೆ ಮನೆಯವ್ರ ಕಣ್ ತಪ್ಸಿನೇ ಎಲ್ಲ ಬ್ಯಾಂಗ್ಳೂರಿಗೆ ಬಂದಿದ್ದು, ನಾನು ಫಿಲ್ಮ್ ಜರ್ನಿ ಸ್ಟಾರ್ಟ್ ಮಾಡಿದ್ದು, ಮಾಡ್ಲಿಂಗ್ ಜರ್ನಿ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಅದಾದಮೇಲೆ ಒಂದು ಮೂವಿ ರಿಲೀಸ್ ಆಯಿತು, ಎರಡು ಮೂವಿ ರಿಲೀಸ್ ಆಯಿತು, ಮೂರು ಮೂವಿ ರಿಲೀಸ್ ಆಯಿತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮನೆಯಲ್ಲಿ ಓಕೆ ಅಷ್ಟೇ. <laughs> ಬಟ್ ಇವತ್ತಿಗೂ ಕೂಡ ಅವ್ರಿಗೇನು ಅಂತ ಅಂದರೆ ಅಷ್ಟು ಸ್ಯಾಟಿಸ್ಫೈ ಇಲ್ಲ.
ಓಕೆ.
ಯಾಕಂದ್ರೆ ಇನ್ನೂ ಬೆಳಿಬೇಕು, ನಾನು ಇನ್ನೂ ಬೆಳೀತಾ ಇದ್ದೀನಿ, ನಾನು ಬೆಳೆದಿಲ್ಲ, ಆ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ತುಂಬ ದೊಡ್ಡ ಕನಸು. ಅದಾದ್ಮೇಲೆ ಮೇ ಬಿ ಕಂಪ್ಲೀಟ್ ಒಪ್ಕೋಬೋದು ಅಂದ್ಕೊಳ್ತೀನಿ ಮನೆಯಲ್ಲಿ. ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಜನಗಳ ಸಪೋರ್ಟ್ ಬೇಕು. ಸೊ ತುಂಬ ಏನು ಸಮುದ್ರ ಅಂತಾನೆ ಹೇಳ್ಬೋದು ಮೂವಿ ಇಂಡಸ್ಟ್ರಿನೂ ಕೂಡ.
ನೀವು ನಾ ಇನ್ನೂ ಬೆಳೆದಿಲ್ಲ, ಬೆಳಿಬೇಕು ಅಂತ ಹೇಳಿದ್ರು ಕೂಡ 4 ಸಿನಿಮಾಗೆ 4 ಕಟೌಟ್ ಬಿದ್ದಿದ್ದು ನಿಮ್ಮದು, 40 ಅಡಿ ಕಟೌಟು ಮೇನ್ ಥಿಯೇಟರ್ ಮುಂದೆ.
ಹಾಂ, ಹೌದು
ಸೊ ಅದು ಒಂದು ಹಂತದ ಬೆಳವಣಿಗೆ ಜೊತೆಗೆ ಅದೊಂದು ಸಮಾಧಾನಕರ ಆದಂತಹ ಬೆಳವಣಿಗೆ ನಿಮಗೆ ಎಸ್ಪೆಷಲಿ.
ಹೌದು
ಸೊ ಆ ಪ್ರೌಡ್ ಮೂಮೆಂಟ್ ಇದ್ದೇ ಇರುತ್ತೆ ನಿಮ್ಗೆ ಯಾವಾಗಲೂ. ಒಂದು ನಂದು ಒಂದು ಕಟೌಟ್ ಬಿದ್ದಿತ್ತು, ಅದು ಒಂದಲ್ಲ ಎರಡಲ್ಲ, 4 ಸಿನಿಮಾ ಕಟೌಟ್ ಬಿದ್ದಿದ್ದು ನಿಮ್ಮದು.
ಹೌದು. ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಭಯಾನಕ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದುವರೆಗೂ 15 ಮೂವಿ ಮಾಡಿದ್ದೀನಿ ಇಲ್ಲಿವರೆಗೂ. ಈಗ ಮೊನ್ನೆ ತಾನೇ ಶೂಟಿಂಗ್ ಮುಗಿಸ್ಕೊಂಡು ಬಂದೆ. ಟೋಟಲ್ 15 ಮೂವಿ ಎಲ್ಲ ಹೀರೋಯಿನ್ ಆಗಿ ಕಂಪ್ಲೀಟ್ ಆಗಿರುವಂಥದ್ದು ಮೂವಿ. ಅದರಲ್ಲಿ 6 ಮೂವಿ ರಿಲೀಸ್ ಆಗಿದೆ. 6 ಮೂವಿ ರಿಲೀಸಲ್ಲಿ 4 ಮೂವಿಗೆ ರಿಲೀಸ್ ಆಗಿರೋದ್ರೆ ಎಲ್ಲದಕ್ಕೂ ಕಟೌಟ್ ಹಾಕ್ಸಿದ್ರು. ಅದೇ ಮೊದಲನೇ ಮೂವಿ ಕಟೌಟ್ ಹಾಕಿಸಿದಾಗ ಇದ್ರ ಕತೆ ಏನು ಅಂದರೆ ಗೊತ್ತಿಲ್ಲ ನನಗೆ. ನೆಕ್ಸ್ಟ್ ಡೇ ಥಿಯೇಟ್ರಿಗೆ ಹೋಗಿ ಈವ್ನಿಂಗ್, ಅಂದರೆ ನಾಳೆ ರಿಲೀಸ್ ಆಗಬೇಕು, ಇವತ್ತು ಸಂಜೆ ಯಾರೋ ಫೋನ್ ಮಾಡಿ ಹೇಳಿದ್ರು ಈ ಥರ ಕಟೌಟ್ ಹಾಕ್ತಿದ್ದಾರೆ, ಕಟೌಟ್ ಹಾಕ್ತಿದ್ದಾರೆ, ಯಾರು ಹಾಕ್ತಿದ್ದಾರೆ? ಮೂವಿ ಕಡೆಯಿಂದ ಅಂತೂ ಹಾಕ್ತಿಲ್ಲ. ಮೂವಿ ಕಡೆಯಿಂದ ಮಾಮೂಲಿ ಏನು ಹಾಕಬೇಕು, ಹೀರೋ ಜೊತೆ ಆ ಥರ ಒಂದು ಕಟೌಟ್ ಹಾಕ್ತಾರೆ. ಸಪ್ರೇಟಾಗಿ ಬಿಲ್ಡಪ್ ಎಲ್ಲ ಕೊಟ್ಬಿಟ್ಟು ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಯಾರೋ ಫೋನ್ ಮಾಡಿ ಹೇಳಿ ನನಗೆ ಫುಲ್ಲು ಹೆದರಿಕೆ, ಅಯ್ಯೋ ನಾಳೆ ದಿನ ಏನಾಗುತ್ತೋ, ಯಾರು ಬಂದು ಗಲಾಟೆ ಮಾಡ್ತಾರೋ ಏನೋ ಹೇಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಬೆಳಗ್ಗೆ ಇನ್ನೇನು ಮೂವಿ ರಿಲೀಸ್ ಆಯಿತು, ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡ್ತೀನಿ, ಫುಲ್ ಕಟೌಟ್. ನನಗೆ ಏನು ಮಾತಾಡಬೇಕು ಒಂದು ಗೊತ್ತಾಗಿಲ್ಲ. ನಮ್ಮ ಮನೆಯಲ್ಲೂ ಕೂಡ ಕರ್ಕೊಂಡೋಗಿಲ್ಲ. ಅದೊಂದು ತುಂಬ ಬೇಜಾರಾಗಿರುವಂಥ ವಿಷಯ. ಯಾಕಂದರೆ ಫಸ್ಟ್ ಟೈಮ್ ಮೂವಿ ರಿಲೀಸ್ ಆಗಿರುವಂಥದ್ದು, ಕಟೌಟ್ ಬೇರೆ ಇದೆ, ಬಟ್ ಮನೆಯಲ್ಲಿ ಒಪ್ಪಿಗೆ ಇಲ್ಲಲ್ಲ, ಹೆಂಗೆ ಕರ್ಕೊಂಡೋಗ್ಲಿ ನಾನು?
ಅದು ಕಟೌಟ್ ಬೇರೆ ಇದೆ.
ಸರಿ ನೋಡಿದೆ. ಆಮೇಲೆ ಫುಲ್ ಬ್ಯಾನರ್ಸ್ ಎಲ್ಲ ಇದೆ, ಫುಲ್ ಥಿಯೇಟರ್ ಫುಲ್ ಬ್ಯಾನರ್ಸ್. ಅದಾದಮೇಲೆ ಮೂವಿ ಎಲ್ಲ ಮುಗೀತು, ಯಾರು ಮಾಡಿಸಿದ್ದು ಹೇಗೆ ಏನು ಎತ್ತ ಅಂತ ಕೇಳಿದಾಗ ಇದಕ್ಕೆ ನಮ್ಮ designer sir for ever Naveen Kumar ಅವರು ಸಪೋರ್ಟಿವ್ ಇದೆ ಅಂತ ಗೊತ್ತಾಯಿತು. ಓಕೆ, ಫೈನಲಿ ಸದ್ಯ ಯಾರು ಏನೂ ಹೇಳಿಲ್ಲ, ಯಾರು ಏನೂ ಮಾತಾಡಿಲ್ಲ, okay I am safe, okay, ತುಂಬ ಖುಷಿ ಆಯಿತು ಮಾತ್ರ. ಅದು ಏನು ಅಂದರೆ ಹೇಳ್ಕೊಳ್ಳೋದಕ್ಕೆ ಆಗದೆ ಇರೋಷ್ಟು ಖುಷಿ. ಯಾಕಂದರೆ ಇದುವರೆಗೂ ಹೀರೋಯಿನ್ಸ್ಗೆ ಕಟೌಟ್ ಬೀಳೋದು ಕಮ್ಮಿನೇ, ಹೀರೋಗಳಿಗೆ ಅಂತಂದರೆ ರೆಗ್ಯುಲರ್ ಆಗಿ ಬಿದ್ದೇ ಬೀಳುತ್ತೆ.
ಹೀರೋಗಳಿಗೆ ಹೌದು.
ಹೀರೋಯಿನ್ಸ್ಗೆ ಈ ಮಟ್ಟಿಗೆ ನಾನು ಮಾಡಿರೋ ಮೂವಿ ಎಲ್ಲ ರಿಲೀಸ್ ಆಗಿದೆ, ಅದಕ್ಕೆಲ್ಲ ಕಟೌಟ್ ಹಾಕಿದ್ದಾರೆ ಅಂತಂದರೆ ತುಂಬ ದೊಡ್ಡ ವಿಷಯನೇ ಅದು. ಯಾಕಂದರೆ ಇದು ಅದೇ ಬಯಸದೆ ಮುಂದೆ ಭಾಗ್ಯ ಅಂತಾರಲ್ಲ, ಹಾಗಾಯಿತು. ತುಂಬ ಖುಷಿ ಆಯಿತು ಮಾತ್ರ ಎಲ್ಲ ಪ್ರತಿಯೊಂದು. ಬಟ್ ಯಾವುದು ಅಷ್ಟು ಮೂವಿಗಳು 100 ಡೇಸ್ ಎಲ್ಲ ಓಡಿಲ್ಲ, 25 ಡೇಸ್ 50 ಆ ಥರ ಹೋಗಿದೆ. ಬಟ್ ನನಗಿನ್ನೂ ಬೇಕು, ಇನ್ನೂ ಏನೋ ಬೇಕು, ಕಾಯ್ತಾ ಇದ್ದೀನಿ ನಾನು.
Okay. So madam, Miss Hassan ಅಷ್ಟೇ ಅಲ್ಲ, ನೀವು 2014ರಲ್ಲಿ ಮಿಸ್ ಕರ್ನಾಟಕ ಕೂಡ ಆಗ್ತೀರಾ, ಆ ಟೈಟ್ಲು ಕೂಡ ಗೆಲ್ತೀರಾ. ಸೊ ಮಿಸ್ ಕರ್ನಾಟಕ ಜರ್ನಿ ಬಗ್ಗೆ ಮಾತಾಡೋದಾದರೆ, ಸೊ ಅಲ್ಲಿ ಹೇಗೆ ಪಾರ್ಟಿಸಿಪೇಟ್ ಮಾಡಿದ್ದು ನೀವು, ಅದು ವಿಚಾರ ಎಲ್ಲಿ ಹೆಂಗೆ ಗೊತ್ತಾಯಿತು, ಸೊ ಏನು ಕತೆ?
ರೆಗ್ಯುಲರ್ ಈ ಥರ ಕಾಂಪಿಟೇಷನ್ಸ್ ಜಾಸ್ತಿ ಬರ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಮಿಸ್ ಕರ್ನಾಟಕ ಅನ್ನೋ ಕರ್ನಾಟಕದಿಂದ, ನಾ ಕರ್ನಾಟಕದೊಳಗಾಗಿ, ಸೊ ಓಕೆ ಶೋ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳಿ ಅದಾದಮೇಲೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ ಆದೆ. ಸೊ ಅದಕ್ಕೆಲ್ಲ ಕಾರಣನೇ ನಮ್ಮ ಡಿಸೈನರ್. ಯಾಕಂದರೆ ನನಗೆ ಮಾಡ್ಲಿಂಗ್ ಬಗ್ಗೆ ಏನೂ ಗೊತ್ತಿಲ್ಲ, ಏನಿಲ್ಲ. ಒಂಥರ ಈ ಬ್ಯೂಟಿ ಪೇಜೆಂಟ್ ಅನ್ನೋದಕ್ಕಿಂತನೂ ಮುಖ್ಯವಾಗಿ ಸಾಕಷ್ಟು ನಾನು ರ್ಯಾಂಪ್ ಶೋಸ್ ಮಾಡಿದ್ದೀನಿ. ಇವಾಗ ಅದು ನನಗೆ ಏನೂ ಇಲ್ಲ ಅದು. ಯಾಕಂದರೆ ಶೋ ಸ್ಟಾಪರ್ ಅಂತ ಅಂದರೆ ನಿಮಗೆ ಗೊತ್ತಿರೋ ಹಂಗೆ ಒಂದು ಮೂವಿನಲ್ಲಿ ಯಾವ ಥರ ಹೀರೋಯಿನ್ಸ್ ಇರ್ತಾರೆ ಆ ಥರ ಬಿಲ್ಡಪ್ ಇರುತ್ತೆ ಇದರಲ್ಲಿ. ಶೋ ಸ್ಟಾಪರ್ ಆಗಿ ನಾನು ಇಷ್ಟು ಶೋಸ್ನ ವಾಕ್ ಮಾಡಿದ್ದೀನಿ, ಬಟ್ ಅದೆಲ್ಲ ನನಗೇನೂ ಇಲ್ಲ.
ಹ್ಞೂ
<laughs> ಮಿಸ್ ಕರ್ನಾಟಕ ಇದು ಏನು ಮಿಸ್ ಹಾಸನ್ ಅದೆಲ್ಲ ಯಾವುದು ಇವಾಗ ನಾನು ಮಾಡಿರೋಂಥ ಶೋಗಳಲ್ಲಿ ಅದೆಲ್ಲ ಏನು ಅಂದರೆ ಏನೂ ಇಲ್ಲ ಅಂತ ಅನಿಸಿದೆ.
ಹ್ಞೂ
ಸೊ ಆ ಮಟ್ಟಿಗೆ ಖುಷಿ ಕೊಟ್ಟಿದೆ ಮಾಡ್ಲಿಂಗ್ ಇಂಡಸ್ಟ್ರಿ.
ಹ್ಞೂ
ಯಾಕಂದರೆ ಏನು ಇದಕ್ಕೆ ಬರಬೇಕು ಅಂತ ಬಂದಿಲ್ಲ ನಾನು. ತುಂಬ ಆಸೆ ಕನಸುಗಳು ಇಟ್ಕೊಂಡು ಬಂದಿದ್ದೆ, ಮೂವಿ ಮಾಡಬೇಕು, ಮೂವಿ ಇಂಡಸ್ಟ್ರಿನಲ್ಲಿ ಒಳ್ಳೆ ಹೆಸರು ಮಾಡಬೇಕು ಅಂತ.
ಸೊ ಒಂದರ್ಥದಲ್ಲಿ ಆಕ್ಸಿಡೆಂಟಲ್ ಮಾಡೆಲ್ ನೀವು.
ಆಕ್ಸಿಡೆಂಟಲ್ ಮಾಡೆಲ್ ಅದೇ, ನಾವು ಏನು ಅನ್ಕೋತೀವಿ ಅದಾಗಲ್ಲ, ನಾವು ಏನು ಅನ್ಕೊಂಡೆ ಮುನ್ನುಗ್ತಾ ಇರ್ತೀವಿ ಅದು ಸಿಕ್ತಾಗ ಅದ್ರ ಆಟೋಮೆಟಿಕಲಿ ಬೆಳಿತೀವಿ, ಅದೊಂದು ಖುಷಿ ಆಯಿತು.
ಹೌದು.
ಓಕೆ, ಅದಾದ್ಮೇಲೆ ಮತ್ತೆ ಇವಾಗ <laughs> at least per monthly shows ಇರಲೇಬೇಕು, ಇಲ್ಲ ಅಂತ ಅಂದ್ರೆ ಏನೋ ಒಂಥರ ಹುಚ್ಚಿಡ್ದಾಗ ಆಗ್ಬಿಡುತ್ತೆ, ಹಂಗಾಗಿದೆ ಇವಾಗ ಪರಿಸ್ಥಿತಿ.
ಓಕೆ, ಅದೊಂಥರ ಅಡಿಕ್ಷನ್ ಆಗಿದೆ.
ಯಾಕಂದ್ರೆ ಅಡಿಕ್ಷನ್ ಆಗಿದೆ. ಯಾಕಂದ್ರೆ ಇಷ್ಟ ಪಡದೆ ಬಂದಿರೋ ಅಂತ ಇದು ಸಿಕ್ಕಿದಾಗ ನಾವು ಆ ಟ್ರಾವೆಲಲ್ಲೇ ಹೋಗ್ಬೇಕಂತಂದ್ರೆ ಬೇಕು.
ಸೊ ಫೈನಲಿ ಈಗ ಮಿಸ್ ಕರ್ನಾಟಕ ಆದಾಗ ಮನೇಲಿ ಅಟ್ಲೀಸ್ಟ್ ಹೇಳಿದ್ರ ಹಿಂಗೆ ಈ ಥರ ಮಿಸ್ ಕರ್ನಾಟಕ ಅಂತ ಗೆದ್ದಿದ್ದೀನಿ
ಇಲ್ಲ ಇಲ್ಲ, ಅದೆಲ್ಲ ಏನು ಹೇಳಿಲ್ಲ. ಬಟ್ ಕ್ರೌನ್ ಮಾತ್ರ ಮನೇಲಿ ಇಟ್ಟಿದ್ದೀನಿ ಅಷ್ಟೇ.
ಅಲ್ಲ, ಬಟ್ ಅವ್ರಿಗೆ ಗೊತ್ತಾಗಿರೋದು.
ಕ್ರೌನ್ ಮಾತ್ರ ಮನೇಲಿ ಇಟ್ಟಿದ್ದೀನಿ, ಹ್ಯಾಶ್ ಟ್ಯಾಗ್ ಎಲ್ಲ ಮನೇಲಿ ಇಟ್ಟಿದ್ದೀನಿ, ಅದು ನೋಡ್ತಾರೆ ಅಷ್ಟೇ. ಮತ್ತೆ ಅದ್ರ ಬಗ್ಗೆ ಅವ್ರಿಗೇನು ಕ್ರೇಜ್ ಇಲ್ಲ, ಅವರಿಗೂ ಮಾಡ್ಲಿಂಗ್ ಬಗ್ಗೆ ಕ್ಯೂರಿಯಾಸಿಟಿ ಇಲ್ಲ.
ಓಕೆ, ಕ್ಯೂರಿಯಾಸಿಟಿನೂ ಇಲ್ಲ.
ಮೂವಿ ಅಂತ ಅಂದ್ರೆ ಓಕೆ, ಮನೆಯಲ್ಲೆಲ್ಲ ಗೊತ್ತಿದೆ ಯಾವ ಥರ ಏನು ಅಂತ. ಮಾಡ್ಲಿಂಗ್ ಬಗ್ಗೆ ಅವ್ರಿಗೂ ಗೊತ್ತಿಲ್ಲ.
ನನಗೂ ಗೊತ್ತಿರಲಿಲ್ಲ, ಆಮೇಲೆ ಬಂದಾದ್ಮೇಲೆ ನನಗೆ ಗೊತ್ತಾಗಿದ್ದು ಇಷ್ಟು ದೊಡ್ಡ ಸಮುದ್ರ ಇದೆ ಅಂತ.
ಸೊ ಆಕ್ಸಿಡೆಂಟಲ್ ಮಾಡೆಲ್ ಆಗಿ ಬಂದವರು ನೀವು ಇಲ್ಲಿವರೆಗೆ ಎಷ್ಟು ಇವೆಂಟ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ? ಲೆಕ್ಕ ಏನಾದ್ರು ಇಟ್ಟಿದ್ದೀರಾ?
100 ಒಳಗೆ, 80 ಮೇಲೆ,
ಹ್ಞೂ. <laughs>
ಪಕ್ಕ ಲೆಕ್ಕ ಅಂತ ಇಲ್ಲ.
ಓಕೆ.
ಇದುವರೆಗೂ ಸ್ಟಾರ್ಟಿಂಗ್ ಬಂದಾಗ ನನಗೆ ಟ್ರೈನಿಂಗ್ ಎಲ್ಲ ತಗೊಂಡೆ, ಆದ್ರೂ ಆ ರ್ಯಾಂಪ್ ಮೇಲೆ ವಾಕ್ ಮಾಡಬೇಕಾದ್ರೆ ಆ ಧೈರ್ಯ ಆಗಿರ್ಬೋದು, ಆ ನರ್ವ್ನೆಸ್, ಅದು ನನಗೆ ವಾಕ್ ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಹ್ಞೂ
ಅಯ್ಯೋ ಅಷ್ಟೊಂದು ಜನಗಳಿದ್ದಾರೆ, ಹೆಂಗೆ ಇವ್ರ ಮುಂದೆ ವಾಕ್ ಮಾಡೋದು, ಈ ಥರ ಒಂದು ಫೀಲ್ ಇರ್ತಾ ಇತ್ತು. ಅದಾದ್ಮೇಲೆ regular day by day, day by day ನನಗೆ ನಾನೇ ಸೆಲ್ಫ್ ಇಂಪ್ರೂವ್ ಮಾಡಿಕೊಂಡು ಈ ಥರ ರ್ಯಾಂಪ್ ವಾಕ್ ಎಲ್ಲರ ಮುಂದೆ. ಸೊ ಸಪ್ರೇಟಾಗಿ ಮನೆಯಲ್ಲಿ ಯಾರು ಇಲ್ಲದೆ ಇದ್ದಾಗ ನಾವು ಹೆಂಗೆ ಬೇಕೋ ಅದೇ ಬೇರೆ. ಸೊ ಅದೇ ಥರ ನಾನು ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ನನಗೆ ವಾಕ್ ಹೇಗೆ ಮಾಡೋದು ಅಂತ ಗೊತ್ತಾಯಿತು. ಆಮೇಲೆ ಬೇರೆ ಮಾಡೆಲ್ಸ್ ಎಲ್ಲ ನೋಡಿ ಕೆಲವೊಬ್ಬರು ಆ್ಯಟಿಟ್ಯೂಡಲ್ಲಿ ಇರ್ತಾರೆ, ಮತ್ತು ಕೆಲವೊಬ್ಬರು ಹೆಂಗೆ ಅಂದರೆ ಅವ್ರ ಲೈಫ್ ಸ್ಟೈಲೇ ಬೇರೆ ಥರ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ. ಓಕೆ, ಮಾಡೆಲ್ಸ್ ಅಂದರೆ ಈ ಥರ ಎಲ್ಲ ಇರ್ತಾರೆ, ಬಟ್ ಹಾಗಂತ ಹೇಳ್ಬಿಟ್ಟು ಎಲ್ಲರ ಥರ ನಾನಿರಲ್ಲ, ಬಟ್ ನನ್ನ ಸ್ಟೈಲ್ ಏನಿದೆ ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ. ಸೊ ಈ ನಿಮ್ಮ ಜರ್ನಿಯಲ್ಲಿ ಒಂದು ಇವೆಂಟು ತುಂಬಾ ಸ್ಪೆಷಲ್ ಅನಿಸುತ್ತೆ ನಿಮಗೆ, ಏಷ್ಯಾ ಸ್ಟಾರ್ ಗಾಲಾ Met Gala event.
ಹಾಂ, ಮೆಟ್ಗಾಲ. ಹ್ಞೂ,
So ಯಾಕಂದರೆ ಅದರಲ್ಲಿ ಫಸ್ಟ್ ಟೈಮು ಕೊಲಂಬೋದಲ್ಲಿ ರನ್ವೇ ಅಲ್ಲಿ ನಡೆದಿದ್ದ ಫ್ಯಾಷನ್ ಇವೆಂಟ್ ಅದು.
ರನ್ವೇ. ಹಾಂ,
ಸೊ ಹೇಗಿತ್ತು ಮೇಡಮ್ ಆ ಎಕ್ಸ್ಪೀರಿಯನ್ಸ್, ಹೇಗಿತ್ತು ನಿಮಗೆ ಅಂತ?
ಇದು ಸರ್ಪ್ರೈಸಿ ಅಂದರೆ ನನಗೆ ಇದು ಗೊತ್ತಿಲ್ಲ ನನಗೆ ಇದಿದೆ ಅಂತ ಹೇಳ್ಬಿಟ್ಟು. ನಮ್ಮ ಡಿಸೈನರ್ ಕೂಡ ಇದನ್ನು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದರು, ಈ ಥರ ಇದು ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಕೂಡ ಅವರೊಂದು ಸರ್ಪ್ರೈಸ್, ಅವರು ರೆಗ್ಯುಲರ್ ಸರ್ಪ್ರೈಸ್ ಇಡ್ತಾನೆ ಇರ್ತಾರೆ, ನೀವು ಕೂಡ ಇದ್ರಲ್ಲಿ ಸೆಲೆಕ್ಟ್ ಆಗಿದ್ದೀರಾ ಓಕೆ ಅಂತ ಹೇಳಿ.
ಸೊ ಅವರು ಒಂದು ಸರ್ಪ್ರೈಸ್ ಇಟ್ಟಿದ್ರು ನಿಮಗೆ.
ಅದಾದಮೇಲೆ ಮನೆಯಲ್ಲೆಲ್ಲ ಹೇಳಿದೆ, ಆದರೂ ಅವರಿಗೆ ಗೊತ್ತಿಲ್ಲಲ್ಲ ಅದ್ರ ಬಗ್ಗೆ. ಮನೇಲೆಲ್ಲ ಹೇಳಿದೆ, ಅವ್ರಿಗೂ ಒಂದು ಸ್ವಲ್ಪ ಓಕೆ ಓಕೆ ಸರಿ ಹೋಗ್ಬಿಟ್ಪ ಒಳ್ಳೇದಾಗಲಿ ಅಷ್ಟೇ ನಾರ್ಮಲ್.
ಹ್ಞೂ
ಆಮೇಲೆ ಹೋದ್ವಿ ಶ್ರೀಲಂಕಾ, ಫಸ್ಟ್ ಟೈಮ್ ಹೋಗಿದ್ದು ಶ್ರೀಲಂಕಾ. ಅಲ್ಲಿ ಜನ, ವಾತಾವರಣ ಮತ್ತು ಮೆಟ್ಗಾಲ ಅಂತಂದ್ರೇ ಎಲ್ರಿಗೂ ಗೊತ್ತು, ಕಾಸ್ಟ್ಯೂಮ್ಸ್ ಫುಲ್ ವೆರೈಟಿ ಡಿಫ್ರೆಂಟ್, ಎಲ್ಲೂ ಯಾರೂ ಹಾಕಿರಬಾರ್ದು ಆ ಥರ ಕಾಸ್ಟ್ಯೂಮ್ಸ್ ಒಬ್ಬೊಬ್ರು ವೇರ್ ಮಾಡಿರ್ತಾರೆ. ಪ್ರಿಯಾಂಕಾ ಚೋಪ್ರಾ, ಆಮೇಲೆ ಐಶ್ವರ್ಯ ರೈ, ಇವರೆಲ್ಲ ನೋಡಿರ್ಬೋದು ಪ್ರತಿ ಈವೆಂಟಲ್ಲಿ.
ಹ್ಞೂ ಹ್ಞೂ. ಇವೆಂಟಲ್ಲಿ
ಜಸ್ಟ್ ಮೆಟ್ಗಾಲದಲ್ಲಿ ಅಂತ ಅಂದರೆ ಆ ಕಾಸ್ಟ್ಯೂಮ್ ಡಿಫ್ರೆಂಟ್ ಬೇರೆ ಇರುತ್ತೆ. ಅವ್ರು ಹಾಕೋ ಇದು ಜಿ ಹದೀದ್ ಪ್ರತಿಯೊಬ್ಬರು ನೀವು ನೋಡಿರ್ಬೋದು. ಅದೇ ಥರ ನಮ್ಮ ಕರ್ನಾಟಕದಿಂದ ನನಗೆ ಅಂತ ಎಸ್ಪೆಷಲಿ ಇದುವರೆಗೂ ಮೆಟ್ಗಾಲದಲ್ಲಿ ಯಾರೂ ಆ ಥರ ರೆಪ್ರೆಸೆಂಟ್ ಮಾಡಿಲ್ಲ ಅನ್ಸುತ್ತೆ ಆ ಥರ ಕಾಸ್ಟ್ಯೂಮ್ನ.
ಮಾಡಿದ.
ಫೆದರ್ ವಿಂಗ್ಸ್ ಕಾಸ್ಟ್ಯೂಮ್ನ ರೆಡಿ ಮಾಡಿ ನನಗೋಸ್ಕರ ಇಲ್ಲಿಂದ ನಮ್ಮ ಕನ್ನಡದ ಹುಡುಗಿನ ಅಲ್ಲಿ ಕರ್ಕೊಂಡು ಹೋಗಿ ನನ್ನನ್ನು ಫುಲ್ ಹೈಲೈಟ್ ಮಾಡಿ <laughs> ಮೆಟ್ಗಾಲದಲ್ಲಿ ನಾನು ಒಬ್ಳು ಕನ್ನಡ ಇಂಡಸ್ಟ್ರಿಯಿಂದ ಅನ್ನೋದು ತುಂಬ ಖುಷಿ ಕೊಟ್ಟಿದೆ. ಅವ್ರಿಗೂ ಕೂಡ thank you Naveen sir.
ಯಾಕಂದರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಯಾಕಂದ್ರೆ ನಾನು ಮಾಡ್ಲಿಂಗ್ ಇಂಡಸ್ಟ್ರಿಯಲ್ಲಿ ಇದುವರೆಗೂ ಬಂದಿದ್ದೀನಿ, ಇಷ್ಟೆಲ್ಲ ಹೆಸರು ಮಾಡಿದ್ದೀನಿ ಅಂತಂದರೆ ಅದು ಅವರಿಂದಾನೆ.
ಸೊ ಅಲ್ಲ, ನೀವೇ ಹೇಳ್ತಾ ಇದ್ದಂಗೆ ಫೆದರ್ ವಿಂಗ್ಸ್ ಕಾಸ್ಟ್ಯೂಮ್ ನೀವು ಹಾಕೊಂಡು ವಾಕ್ ಮಾಡಿದ್ದು.
ಹ್ಞೂ
ಯೂಶಲಿ ನಾರ್ಮಲ್ ರ್ಯಾಂಪ್ ವಾಕ್ ಮಾಡೋದು ಬೇರೆ ಆಗುತ್ತೆ.
ಹ್ಞೂ ಹೌದು.
ಸೊ ಫೆದರ್ ವಿಂಗ್ಸ್ ಹಾಕೊಂಡು, ಅದು 5.7 ಅಡಿ, 5.7 ಅಡಿ ಫೆದರ್ ವಿಂಗ್ಸ್ ಅದು.
ಹಾಂ, 7. ಹಾಂ, ಹ್ಞೂ, ಹಾಂ,
ಸೊ ಅದನ್ನು ಹಾಕ್ಕೊಂಡು ಕ್ಯಾಟ್ ವಾಕ್ ಮಾಡೋದು ಏನೋ not easy job.
ಹಾಂ.
So ಅದನ್ನು ಹಾಕೊಂಡಾಗ ನಿಮ್ಗೆ ಇಲ್ಲಿ ಆಬ್ವಿಯಸ್ಲಿ ಎಲ್ಲ ಪೇನ್ ಎಲ್ಲ ಬಂದಿರುತ್ತೆ.
ಪೇಯ್ನಾ ಅದು ಹಾರ್ಟ್ ಶೇಪಲ್ಲಿ ಫುಲ್ ನಾನು ಕಾಲ್ವರೆಗೂ ಫುಲ್ ಇನ್ನೂ ಉದ್ದಾನೆ ಇತ್ತು ಅದು, ಮತ್ತು ಫುಲ್ ಹೆವಿ ಅದು.
ಸೊ ಅದು ಹೇಗೆ ಇದು ಮಾಡಿದ್ದು? ಹ್ಞೂ
ಹಾಕ್ಕೊಂಡೆ, ಫುಲ್ ಇಲ್ಲೆಲ್ಲ ಪೇಯ್ನ್ ಆಗ್ತಿದೆ ಸರ್, ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದೀನಿ. ಅವರು ಬೈತಾ ಇದ್ದಾರೆ, ಕಂಟ್ರೋಲ್, ಯಾಕೆ ನಿನ್ಗೆ ಇದು ಮಾಡ್ತಾ ಇದೀಯಾ, ಗೊತ್ತಾಗಲ್ವಾ ನಿನಗೆ, ಇಷ್ಟು ದೊಡ್ಡ ಈವೆಂಟ್ ಇದೆ ಅದನ್ನು ಕೂಡ ಕ್ಯಾರಿ ಮಾಡೋಕ್ಕಾಗಿಲ್ಲ ಅಂದರೆ ಹೇಗೆ ಅಂತ ಹೇಳ್ಬಿಟ್ಟು. ಅದು ಇದಲ್ಲ, ಇಲ್ಲಿ ಸೈಡ್ ಫುಲ್ ಕೊರಿಯುತ್ತೆ ಹೆವಿ ವೆಯ್ಟ್ ಇದ್ದಾಗ, ಈ ಫುಲ್ ಇಲ್ಲೆಲ್ಲ ಒಂದೇ ಇದಾಗ್ಬಿಟ್ಟು ಫುಲ್ ರೆಡ್ಡಿಶ್ ಆಗೋಗ್ಬಿಟ್ಟಿತ್ತು.
ಹ್ಞೂ
ನೆಕ್ಸ್ಟ್ ಡೇ ನೋಡ್ತೀನಿ, ಓಕೆ. ಬಟ್ ಅದಾದಮೇಲೆ ಟಿವಿಲೆಲ್ಲ ಬರಬೇಕಾದ್ರೆ, ಆ ಫೋಟೋಸ್ ಎಲ್ಲ ಬರಬೇಕಾದ್ರೆ ಆ ಪೇಯ್ನ್ ಏನು ಅಂದರೆ ಏನೂ ಇಲ್ಲ. ಇಷ್ಟು ದೊಡ್ಡ ಈವೆಂಟ್, ಮತ್ತು ಇಷ್ಟು ದೊಡ್ಡ ಈವೆಂಟಲ್ಲಿ ನಾನು ಈ ಥರ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು, ಓ ಮೈ ಗಾಡ್, ನಿಜವಾಗ್ಲೂ ತುಂಬ ಖುಷಿ ಕೊಟ್ಟಿದೆ ಅದು ಮಾತ್ರ.
ಹ್ಞೂ
ಅದು ಬೇರೆ ಥರನೇ, ಆ ಲೋಕನೇ ಬೇರೆ ಥರ ಅಲ್ಲಿ.
Okay. So Mistress India 2020 2021, so ಆ ಇವೆಂಟಲ್ಲಿಯೂ ಕೂಡ ನೀವು ಶೋ ಸ್ಟಾಪರ್.
ಹಾಂ, ಇಲ್ಲ, ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಶೋ ಸ್ಟಾಪರೇ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ.
ಸೊ ಆ ಎಕ್ಸ್ಪೀರಿಯನ್ಸು? ಹ್ಞೂ
ಯಾಕಂದ್ರೆ ಇದುವರೆಗೂ ಎಲ್ಲ ಶೋ ಸ್ಟಾಪರ್ ಆಗಿ ವಾಕ್ ಮಾಡಿರೋದು, ಯಾವುದು ನಾರ್ಮಲ್ ಮಾಡೆಲ್ ಆಗಿ ವಾಕ್ ಮಾಡಿಲ್ಲ.
ಹೌದು, ನಾರ್ಮಲ್ ವರ್ಕ್ ಮಾಡಿಲ್ಲ.
ಬಟ್ ಸ್ಟಾರ್ಟಿಂಗ್ ಮಾತ್ರ ಒಂದು ನಾರ್ಮಲ್ ಮಾಡೆಲ್ ಆಗಿ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ, ಮಾಡ್ಲಿಂಗ್ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಒಂದೇ ಒಂದು ಶೋನಲ್ಲಿ ನಾರ್ಮಲ್ ಮಾಡೆಲ್ ಆಗಿ ವಾಕ್ ಮಾಡಿದ್ದೆ.
ಹ್ಞೂ
ಬಿ ಫ್ರ್ಯಾಂಕ್, <laughs> ನಾರ್ಮಲ್ ಮಾಡೆಲ್ ಆಗಿ ವಾಕ್ ಮಾಡಿದ್ದೆ. ಅದು ಆ ಮುಖಾಂತರನೇ ನಮ್ಮ ಇವರು ಡಿಸೈನರ್ ಸರ್ ಸಿಕ್ಕಿದ್ದು, ಅಲ್ಲಿ ಕನೆಕ್ಟ್ ಆಗಿ ಅದಾದಮೇಲೆ ಸರ್ ಹತ್ರ ಚಾನ್ಸ್ ಕೇಳಿ, ಅವರು ನನ್ನ ಹೈಟು ಎಲ್ಲ ಓಕೆ ಹುಡುಗಿ ಮಾಡ್ತಾಳೆ ಅಂತ ಹೇಳಿ ಅವರು ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ರು.
ಸಿಕ್ಕಿದ್ದು, ಓಕೆ.
ಇದುವರೆಗೂ ಆವಾಗಿಂದನೂ ಶೋ ಸ್ಟಾಪರಾಗಿ ಏನು 100 ಒಳಗೆ 80 ಮೇಲೆ ಅಂತ ಹೇಳಿದ್ದೆ, ಎಲ್ಲದನ್ನು ಕೂಡ ಶೋ ಸ್ಟಾಪರಾಗೆ ವಾಕ್ ಮಾಡ್ಕೊಂಡು ಬಂದಿದ್ದೀನಿ. ಅದೇ ಹೇಳಿದ್ನಲ್ಲ, ಈ ಬ್ಯೂಟಿ ಪೆಜೆಂಟ್ ಅದು ಇದು ಇದ್ರ ಮುಂದೆ ಏನೂ ಇಲ್ಲ.
ಹ್ಞೂ ಸೊ ದುಬೈನಲ್ಲಿ ನಡೆದಿದ್ದ ಇದು ಗ್ಲಿಟ್ಸ್ ಆ್ಯಂಡ್ ಹಾಂ ಗ್ಲಿಟ್ರಿಟಿ, ಅದರಲ್ಲಿಯೂ ಕೂಡ ನೀವು ಶೋ ಸ್ಟಾಪರು.
ಗ್ಲಿಟರಿಟಿ. ಹಾಂ,
ಬರೀ ದುಬೈ ಅಷ್ಟೇ ಅಲ್ಲ, ರಷ್ಯಾ ಸುಮಾರು ಕಡೆ, ರಷ್ಯಾ, ಮಲೇಷಿಯಾ ಸುಮಾರು ಕಡೆ ಎಲ್ಲ ಓಡಾಡಿ ಬಂದಿದ್ದೀರ.
ಮಲೇಷಿಯಾ, ಲಂಡನ್, ತುಂಬ ಕಡೆ. ಹೌದು.
ಸೊ ಅಲ್ಲೆಲ್ಲ ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡೋದಾದರೆ, ಅದೇ ಶೋ ಸ್ಟಾಪರ್ ಆಗಿ ಅಷ್ಟೊಂದು ಜನರ ಮಧ್ಯೆ, ಅದು ಗೊತ್ತಿಲ್ಲದೆ ಇರೋ ಊರು, ಗೊತ್ತಿಲ್ಲದೆ ಇರೋ ದೇಶ, ಅಲ್ಲೋಗಿ ಹೇಗಿತ್ತು ಆ ಅನುಭವ?
ಹಾಂ, ಹೌದು.
ದುಬೈಲಿ ಹೋದಾಗ ಅದು ಕೂಡ ತುಂಬ ಹೆವಿ ವಿಂಗ್ಸ್ ಅದು. ಔಟ್ ಏನು ಇಂಟರ್ನ್ಯಾಷನಲ್ ಶೋ ಅಂತ ಮಾಡಿದಾಗ ಅವರು ಸಪ್ರೇಟಾಗಿ ಪ್ರಿಪೇರ್ ಮಾಡೋದೇ ವಿಂಗ್ಸ್ ಕಾಸ್ಟ್ಯೂಮ್ಸ್. ಅದಕ್ಕೆ ಒಂದು ಸಪ್ರೇಟ್ ವ್ಯಾಲ್ಯೂ ಇದೆ. ಅದು ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ, ಇಂಡಿಯಾದಲ್ಲೇ ಯಾರೂ ಮಾಡಿಲ್ಲ ಅಂತ ಅನ್ಕೊಳ್ತೀನಿ. ಬಟ್ ಕರ್ನಾಟಕದಲ್ಲಂತೂ ಪಕ್ಕ ಯಾರ ಹತ್ರನೂ ಆ ಥರ ಕಾಸ್ಟ್ಯೂಮ್ಸ್ ಇಲ್ಲ.
ಯಾರು ಇಲ್ಲ.
ಈಗ ಒಂದು ಈವೆಂಟ್ಗೆ ಅಂತ ಹೋದರೆ ಅದು ಯಾವ ಥರ ಇದೆ ಈವೆಂಟ್, ಏನು ಹೇಗೆ ಅದೆಲ್ಲ ನೋಡಿ ಅದ್ರ ಬೇಸ್ ಮೇಲೆ ಇವರು ಕಾಸ್ಟ್ಯೂಮ್ಸ್ ರೆಡಿ ಮಾಡ್ತಾರೆ. ಮತ್ತು ಮಾಡೆಲ್ಸ್ಗೆ ಹಾಕೋ ಕಾಸ್ಟ್ಯೂಮ್ಸೇ ಬೇರೆ, ಶೋ ಸ್ಟಾಪರ್ಸ್ಗೆ ಹಾಕೋ ಕಾಸ್ಟ್ಯೂಮ್ಸೇ ಬೇರೆ. ಸೊ ಅದರಲ್ಲಿ ಇವರು ಎಸ್ಪೆಷಲಿ ನನಗೆ ಜಾಸ್ತಿ ಒತ್ತು ಕೊಟ್ಟು ಪಕ್ಕಾ ಕಾಸ್ಟ್ಯೂಮ್ ರೆಡಿ ಮಾಡಿ, ಅದು ಇಲ್ಲಿಂದ ಅಲ್ಲಿಗೆ ಕ್ಯಾರಿ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ. ಅದು ವಿಂಗ್ಸ್ ಫುಲ್ ಹೆವಿ ವೆಯ್ಟೇಜ್. ಮತ್ತು ಅಲ್ಲಿ ಸಾವಿರಾರು ಕ್ವಶನ್ಸ್ ಕೇಳ್ತಾರೆ ಅಲ್ಲಿ ಏರ್ಪೋರ್ಟಲ್ಲಿ, ನಿಮಗೆ ಗೊತ್ತು ಏನಾದ್ರು ಏನದು ಅದು ಇದು ಎಲ್ಲ ಓಪನ್ ಮಾಡಿ, ಪಾಪ ಅವ್ರು ನೀಟಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಫುಲ್ ಅದು ಟೈಟ್ ಇದು ಮಾಡಿ, ಅದು ಮತ್ತೆ ಓಪನ್ ಮಾಡಿ ಅಲ್ಲಿ ತೋರ್ಸೋದಿದೆಯಲ್ಲ ಅದು ಕಷ್ಟ.
ಹೌದು. ಹ್ಞೂ
ಅದಾದ್ಮೇಲೆ ಓಪನ್ ಮಾಡಿ ತೋರಿಸಿದಾಗ ಆ ಬಾಕ್ಸ್ ಮೇಲೆ ನನ್ನ ಫೋಟೋ ಎಲ್ಲ ಹಾಕಿರ್ತಾರೆ. ಅವಾಗ ಅಲ್ಲಿ ಏರ್ಪೋರ್ಟಲ್ಲಿ ಯಾರಾದ್ರೂ ನೋಡಿದ್ರೂ ಅವಾಗ ಓ ನೀವೇನಾ ಅದು ಅಂತ ಕೇಳಿದಾಗ ಅದೊಂಥರ ಹ್ಯಾಪಿ ನನಗೆ. ಯಾಕಂದರೆ ಅವ್ರ ಬಾಕ್ಸ್ ಎಳ್ಕೊಬರ್ಬೇಕಾದ್ರೆಲ್ಲ ನನ್ನ ಫೋಟೋ ಎಲ್ಲ ಫುಲ್ ಏರ್ಪೋರ್ಟ್ ಎಲ್ಲ ಫುಲ್ ರೌಂಡ್ ಆಗ್ತಾ ಇರುತ್ತೆ. ಇಲ್ಲಿಂದ ಅಲ್ಲಿಗೆ ತಗೊಂಡೋಗಿ ಇಂಟರ್ನ್ಯಾಷನಲ್ ಶೋ ಮಾಡಬೇಕಾದ್ರೆ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಅವರು. ಆಮೇಲೆ ಮತ್ತೆ ಅಲ್ಲಿ ಬ್ಯಾಕ್ ಸ್ಟೇಜಲ್ಲಿ ಇನ್ನೇನು ಶೋ ಸ್ಟಾರ್ಟ್ ಆಗೋದಕ್ಕೆ ಒಂದು 5 ನಿಮಿಷ ಇರಬೇಕು. ಆ ಟೈಮಲ್ಲಿ ಫುಲ್ ಎಲ್ಲ ನನ್ನ ನೀಟಾಗಿ ರೆಡಿ ಮಾಡಿ ವಿಂಗ್ಸ್ ಎಲ್ಲ ಹಾಕಿ ಇನ್ನೇನು ವಾಕ್ ರ್ಯಾಂಪ್ ಮೇಲೆ ವಾಕ್ ಸ್ಟಾರ್ಟ್ ಮಾಡಬೇಕು. ಅವಾಗ ಬಿಫೋರ್ ಒಂದು 2 ಮಿನಿಟ್ಸ್ ಅವ್ರು ವಿಂಗ್ಸ್ ವೇರ್ ಮಾಡ್ತಾರೆ. ಅಂದರೆ ಅದನ್ನು ಹಾಕ್ಕೊಂಡು ಕೂರೋದಕ್ಕಾಗೋದಿಲ್ಲ, ಕ್ಯಾರಿ ಮಾಡೋದಕ್ಕಾಗಲ್ಲ ಜಾಸ್ತಿ ಹೊತ್ತು. ಸೊ ಇದೊಂಥರ ಸಪ್ರೇಟ್ ಏನು ಹೊರಗಡೆ ಹೋದಾಗ ನಮ್ಮ ಕರ್ನಾಟಕದವರು, ನಾನು ಕನ್ನಡದ ಹುಡುಗಿ, ಇಲ್ಲಿ ಹೊರಗಡೆ ಬಂದಿದ್ದೀನಿ, ಈ ಜನಗಳ ಮಧ್ಯೆ ನಾನು ಇಷ್ಟೊಂದು ಹೈಲೈಟ್ ಆಗ್ತಾ ಇದ್ದೀನಲ್ಲ, ಮೈ ಗಾಡ್, <laughs> ಆ ಒಂದು ಖುಷಿನೇ ಬೇರೆ, ಅದು ಹೇಳೋಕ್ಕಾಗಲ್ಲ.
ಸೊ ಇದೆಲ್ಲದರ ನಡುವೆ ಇನ್ನೊಂದು ತುಂಬಾ ಮೆಮೊರೇಬಲ್ ಇವೆಂಟ್ ನಿಮಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದಂದರೆ ಕೇರಳದಲ್ಲಿ ನಡೆದಿದ್ದ fashion show season league season 4 ಯಾವುದೊಂದು.
ಹಾಂ, 4
ಸೊ ಅದರಲ್ಲಿ ಕ್ರೂಸಲ್ಲಿ ನೀವು ಅದು ಕ್ರೂಸಲ್ಲಿ ಇದ್ದಿದ್ದು ಅನಿಸುತ್ತೆ, ಅದು ಶೋ ಪೂರ್ತಿ ಇವೆಂಟೇ ಕ್ರೂಸಲ್ಲಿತ್ತು.
ಕ್ರೂಸು, ಹಾಂ ಕ್ರೂಸಲ್ಲಿದ್ದಿದ್ದು.
ಸೊ ಕ್ರೂಸಲ್ಲಿ ನೀವು ಆ್ಯಸ್ ಅ ಶೋ ಸ್ಟಾಪರ್ ಆಗಿ ಮತ್ತೆ ಅಲ್ಲಿ ವಾಕ್ ಮಾಡಿದ್ರಿ. ಸೊ ಕ್ರೂಸ್ ಅನುಭವ ಹೇಗಿತ್ತು, ಅದ್ರ ಬಗ್ಗೆ ಮಾತಾಡೋದಾದ್ರೆ?
Cruise Mumbai to Goa cruise, 3 days. Phone ಇಲ್ಲ, ನೆಟ್ವರ್ಕ್ ಇಲ್ಲ, ಯಾರ ಹತ್ರನೂ ಮನೆಯವ್ರ ಹತ್ರ ಮಾತಾಡಬೇಕು, ಯಾರಿಗೋ ಒಂದು ಫೋಟೋ ಕಳಿಸ್ಬೇಕು ಅಂತಂದರೆ ಅಲ್ಲೇನು ಹಾಕ್ಬೇಕು, ಏನೋ ನಾವು ಇಲ್ಲಿ ಏನು ಮಾಡ್ತಾ ಇದ್ದೀವಿ, ಅದೊಂದು ಖುಷಿ ಅಲ್ವಾ.
ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕು
ಇವಾಗ ಒಂದು ಒಳ್ಳೆ ಕ್ರೂಸಿಗೆ ಬಂದಿದ್ದೀವಿ, ಗೊತ್ತು ನಿಮಗೆ, ನಾವು ಹುಡುಗಿರೆಲ್ಲ ಸೆಲ್ಫಿ ತಗೊಳ್ಳೋದು, ವೀಡಿಯೋ ತಗೊಳ್ಳೋದು, ಅವಾಗವಾಗ ಟಿಕ್ ಟಾಕ್ ಮಾಡ್ಕೊಂಡು ಹಾಕೋದು, ಅದೆಲ್ಲ ಏನೂ ಇಲ್ಲ 3 ಡೇಸ್.
ಸೆಲ್ಫಿ.
ಮಾತ್ರ ಒಳಗಡೆ ಏನು ಅಂತಂದ್ರೆ ಯಾವುದೇ ಏನು ಟೆನ್ಷನ್ ಇಲ್ದಾಗೆ, ಮನೆಯವ್ರ ಟೆನ್ಷನ್ ಇಲ್ದಾಗೆ, ಕ್ರೂಸ್ ಒಳಗಡೆ ನಮ್ಮದೇ ಆದಂಥ ಒಂದು ಹೊಸ ಲೋಕದಲ್ಲಿದ್ದಾಗೆ ಇತ್ತು. ಅಲ್ಲಿ ಜ್ಯುವೆಲ್ರಿ ಶೋಸ್ ಆಯಿತು, ಸಾಕಷ್ಟು ಶೋಸ್ಗಳಾಯಿತು. ಅದರಲ್ಲಿ ನಮ್ಮ ಸರ್ರೇ ಒಂದು 4-5 ಸೀಕ್ವೆನ್ಸ್ ಮಾಡಿದರು. ಅದರಲ್ಲಿ ಕೂಡ ಎಲ್ಲದರಲ್ಲೂ ಶೋ ಸ್ಟಾಪರಾಗೆ ವಾಕ್ ಮಾಡಿದ್ದು, ಒಂದು traditional western look, Indo western look.
ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಬೇರೆ ಬೇರೆ ಕಡೆಯಿಂದನೂ ಬಂದಿರೋವಂಥ ತುಂಬ ಜನ ಆರ್ಟಿಸ್ಟ್ಗಳು ಇದ್ದರು. ಬಟ್ ಎಲ್ಲರೂ ಹೊಸ ಪರಿಚಯ ಆಯಿತು. ಯಾಕಂದರೆ ನಮ್ಮ ಬೇರೆ ದೇಶದಿಂದ ಬಂದಿದ್ದು ಆರ್ಟಿಸ್ಟ್ಗಳು ಮತ್ತು ನಮ್ಮ ಕರ್ನಾಟಕದಿಂದ ಹೋಗಿರೋ ಅಂಥವ್ರು, ನಾನು ಒಬ್ಬಳೇ, ಇನ್ಯಾರೂ ಇಲ್ಲ ಅಲ್ಲಿ. <laughs> ಅದೊಂಥರ ಸಪ್ರೇಟ್ ಎಕ್ಸ್ಪೀರಿಯನ್ಸು, ಚೆನ್ನಾಗಿತ್ತು.
ಓಕೆ, ಸೊ ಯಾರದೇ ಯಾವುದೇ ಮಾಡಲ್ ಆಗಿದ್ರು ಕೂಡ ಈ ಕ್ರಿಟಿಸಿಸಮ್ ಅನ್ನೋದು ಬಹುದೊಡ್ಡ ಚಾಲೆಂಜ್.
ಹ್ಞೂ,
ನೀವು ಆಗಲೇ ಹೇಳ್ದಂಗೆ ಮನೆಯಲ್ಲೇ ಸಪೋರ್ಟ್ ಇರಲಿಲ್ಲ.
ಹೌದು.
ಸೊ ಮನೆಯಲ್ಲೇ ಸಪೋರ್ಟ್ ಇಲ್ಲದೆ ಇದ್ದಾಗ ಅಕ್ಕಪಕ್ಕದವರು ಮಾತಾಡ್ತಾರೆ, ನೆಂಟರು ಮಾತಾಡ್ತಾರೆ, ಅವಳನ್ನ ಮಾಡೆಲ್ ಅಂತೆ, ಎಂಥ ಫೀಲ್ಡಿಗೆ ಕಳಿಸ್ಬಿಟ್ಟಿದ್ದಾರೆ ಮಗಳನ್ನ, ಅದು ಇದು ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಕ್ರಿಟಿಸಿಸಮ್ ನೀವನ್ನ ಫೇಸ್ ಮಾಡಿರ್ಬೋದು, ಮಾಡಿದ್ರೆ ಅನಿಸುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ,
ಹೌದು, ಖಂಡಿತ ಮಾಡಿದ್ದೀನಿ. ಯಾಕಂದರೆ ಮನೆಯಲ್ಲೇ ಇಷ್ಟ ಇಲ್ಲ ಅಂದಾಗ ಹೊರಗಡೆಯವ್ರು ಒಪ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಅದರಲ್ಲೂ ರಿಲೇಷನ್ಸ್ ಅವರು ಇವರು. ಬಟ್ ಇವಾಗ ಏನು ಅಂತ ಅಂದರೆ, ನಮ್ಮ ತಾಯಿ ಸ್ವಲ್ಪ ಸಪೋರ್ಟಿವ್ ಆಗಿದ್ದಾರೆ. ಬಟ್ ಆದರೂ ಏನು ಅಂತಂದರೆ ಅವರಿಗೆ ಚಾಡಿ ಚುಚ್ಕೊಡೋರು ಇದ್ದೇ ಇರ್ತಾರೆ. ಓ, ಅವಳನ್ನ ಅಲ್ಲಿ ಕಳಿಸಿದ್ಯಾ, ಅದು ಹಿಂಗಿರುತ್ತೋ ಏನೋ, ಚಿಕ್ಕ ಚಿಕ್ಕ ಡ್ರೆಸ್ ಹಾಕೋತಾರೆ.
ಚಿಕ್ಕ ಚಿಕ್ಕ ಡ್ರೆಸ್ ಹಾಕೋತಾರೆ,
ಅದರಲ್ಲೂ ನಮ್ಮ ಫುಲ್ ಟ್ರೆಡಿಷ್ನಲ್ ಫ್ಯಾಮಿಲಿ ನಮ್ಮದು.
ಹ್ಞೂ
ನಾನು ಇರೋದಕ್ಕೂ ನಮ್ಮ ಫ್ಯಾಮಿಲಿಗೂ ಸಂಬಂಧನೇ ಇಲ್ಲ. ಬೇರೆಯವ್ರೇನೋ ರಿಲೇಷನ್ಸ್ ಏನಾದರೂ ನನ್ನ ಫೋಟೋಸ್ ಏನಾದ್ರು ನೋಡಿದಾಗ, ಏನಿದು ಹಿಂಗೆ ಹಾಕೊಂಡಿದ್ದಾಳೆ ಬಟ್ಟೆನ, ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದಾಳೆ, ನಾಚಿಕೆ ಆಗಲ್ವ ಅವಳಿಗೆ, ಹಾಗೆ ಹೀಗೆ ಅಂತ. ನಮ್ಮ ಫೀಲ್ಡೇ ಇದು, ಏನು ಮಾಡಲಿ ನಾನು ಇವಾಗ? ಅವ್ರು ಆ ಥರ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಬಟ್ಟೆ ಹಾಕೋದಕ್ಕೆ ಆಗದೆ ಇರೋದಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ನನ್ನ ಚಾಲೆಂಜಿಂಗ್ ರೋಲ್ ಅಂತಲೇ ಹೇಳ್ಬೋದು. ಮಾಡ್ಲಿಂಗ್ ಇಂಡಸ್ಟ್ರಿನಲ್ಲಾಗಿರ್ಬೋದು, ಮೂವಿ ಇಂಡಸ್ಟ್ರಿ, ಮೂವಿ ಕೇಳೋ ಥರ ಹಾಕಲೇಬೇಕು. ಬಟ್ ಆದ್ರೂ ಇವಾಗೆಲ್ಲ ಗ್ಲ್ಯಾಮರೇ ಜಾಸ್ತಿ, ಗ್ಲ್ಯಾಮರ್ ಬೇಕು, ಗ್ಲ್ಯಾಮರ್ ಇಲ್ಲದೆ ಹೇಗೆ? ನಮ್ಮ ಮನೆಯಲ್ಲೂ ಜಾಸ್ತಿ ಅಲೋ ಮಾಡೋದಿಲ್ಲ. ನಮ್ಮ ಮನೆಗೆ ಅಂತ ಹೋದಾಗ ಫುಲ್ ಟ್ರೆಡಿಷ್ನಲ್, ಪಕ್ಕಾ ಟ್ರೆಡಿಷ್ನಲ್. ಮನೆ ಬಿಟ್ಟು ಹೊರಗಡೆ ಬಂದಾಗ ಮಾಡ್ರನ್. ಇನ್ನು ಮಾಡ್ಲಿಂಗಲ್ಲಂತೂ ಕಂಪ್ಲೀಟ್ ಗ್ಲ್ಯಾಮರ್. ಇನ್ನು ಮೂವಿಗೆ ಅಂತ ಅಂದರೆ ಮೂವಿಗೆ ಯಾವ ಥರ ಬೇಕೋ ಆ ಥರ ರೆಡಿ ಆಗ್ತೀನಿ.
ಬೇಕು ಆ ಥರ.
ಬಟ್ ಮೂವಿನಲ್ಲಿ ಜಾಸ್ತಿ ನನಗೆ ಟ್ರೆಡಿಷ್ನಲ್ ಆಗಿರೋದಕ್ಕೆ ಇಷ್ಟ. ಬಟ್ ನಮ್ಮ ಮನೆಯಲ್ಲೂ ಕೂಡ ರಿಲೇಷನ್ಸ್ ಅವರು ಇವರು ಮೂವಿ ನೋಡಿದಾಗಲೂ ಕೂಡ ಮೂವಿ ಸ್ವಲ್ಪ ನಂದು ಡಿಸೆಂಟ್ ಆಗಿದೆ, ಸ್ಯಾರಿ ಲುಕ್, ಹಾಫ್ ಸ್ಯಾರಿ ಆ ಥರ. ಆದ್ರೂ ಏನು ಅಂತಂದ್ರೆ ಅವ್ರಿಗೆ ಇಷ್ಟ ಇಲ್ಲ, ಓ ಬೆಳೆಯೋದೆಲ್ಲ ತುಂಬ ಕಷ್ಟ, ಈ ಥರ ನೆಗೆಟಿವ್ ಇದು ಮಾಡ್ತಾರೆ.
ನೆಗೆಟಿವ್.
ಅದಕ್ಕೆ ನಾನು ಅವ್ರಿಗೇನು ಹೇಳೋದಕ್ಕೆ ಹೋಗಲ್ಲ. ನಮ್ಮ ತಾಯಿಗೂ ನಾ ಮನ್ಸಲ್ಲಿ ಅನ್ಕೊಳ್ಳೋದು, ಅನ್ಕೊಳ್ಳೋರು ಅನ್ಕೊಳ್ತಾರೆ, ಏನು ಮಾಡೋದು ಈಗ ನನಗೆ ಈ ಇಂಡಸ್ಟ್ರಿ ಇಷ್ಟ, ಬಂದಿದ್ದೀನಿ, ನಾನು ಬೆಳಿಬೇಕು ಅಂತ ಬಂದಿದ್ದೀನಿ. ಅವ್ರ ಮಾತಿಗೆ ತಲೆ ಕೆಡಿಸ್ಕೊಂಡು ನಾನು ಇಲ್ಲೇ ಕೂರೋದಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ವರ್ಷದಿಂದ ನಾನು ಮನೆಯವ್ರ ವಿರುದ್ಧವಾಗಿ ಕಷ್ಟಪಟ್ಟು ಇಷ್ಟು ದೂರ ಬಂದಿದ್ದೀನಿ. ಇಷ್ಟು ದೂರ ಬಂದಮೇಲೆ ಮತ್ತೆ ಇನ್ನೂ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಿ ಮುಚ್ಚೋಕ್ಕೋಸ್ಕರ ನಾನು ಸ್ಟಾಪ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ನನಗೆ ಹೇಗೆ ಬೇಕು ಆ ಥರ ನನ್ನ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ಅವ್ರು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ಲ ಅಂತಂದ್ರೆ ಇಲ್ಲ. ಈಗ ನಾಳೆ ದಿನ ನಾನು ಮೇಲ್ ಬಂದೆ, ದೊಡ್ಡ ಮಟ್ಟಕ್ಕೆ ಬೆಳೆದೆ, ಅವಾಗ ಒಪ್ಕೊಂಡೆ ಒಪ್ಕೊತಾರಲ್ವ, ಅವಾಗ ಏನಕ್ಕೆ ಒಪ್ಕೋಬೇಕು, ಇವಾಗ ಏನಕ್ಕೆ ಒಪ್ಕೊಳ್ಳಲ್ಲ? ಅಂದರೆ ಸಪೋರ್ಟಿವ್ ಇಲ್ಲ, ಆದ್ರೂ ನನಗೆ ನಾನೇ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.